ಪ್ರಿಯ ವೀಕ್ಷಕರೇ, ತಾವುಗಳು ಈ ವಿಡಿಯೋದಲ್ಲಿ ಒಂದು ಅತಿ ಸುಂದರವಾದಂತಹ ಮನೆಯನ್ನು ಕಾಣ್ತಾ ಇದ್ದೀರಿ. ಈ ಮನೆ ನಿರ್ಮಾಣವಾಗಿ 2 ವರ್ಷಗಳಾಗಿದೆ. ಈ ಮನೆ ಮೂಡಬಿದಿರೆ ಕಡಲಕೆರೆ ನಿಸರ್ಗಧಾಮದಿಂದ ಕೇವಲ 2 ಕಿಲೋಮೀಟರ್ ದೂರದಲ್ಲಿದ್ದು, ಪುತ್ತಿಗೆ ಗ್ರಾಮದ ಒಡೆಯನಾದಂತಹ ಸೋಮನಾಥೇಶ್ವರ ದೇವಳಕ್ಕೆ ಅತಿ ಸಮೀಪದಲ್ಲಿ ಇದೆ. ಮತ್ತು ಅದೇ ರೀತಿ ಈ ಮನೆ ಇರುವಲ್ಲಿಂದ ಆಳ್ವಾಸ್ ಕಾಲೇಜಿಗೆ ಒಳಮಾರ್ಗವಾಗಿ ಬಲು ಸಮೀಪ. ನೋಡಿ, ದೇವರ ಕೋಣೆ ನೋಡಿ, ವಿಶಿಷ್ಟವಾದಂತಹ ಗುಡಿಯ ರೂಪದಲ್ಲಿದೆ. ದೇವರ ಕೋಣೆಯ ಮೇಲೆ ಮೇಲಿನಿಂದ ಬೆಳಕು ಬೀಳುವಂತೆ ಸುಂದರವಾಗಿ ಅಳವಡಿಸಲಾಗಿದೆ. ಪ್ರಿಯ ವೀಕ್ಷಕರೇ, ಈ ಮನೆ 37 ಸೆನ್ಸ್ ಸ್ಥಳದಲ್ಲಿ 8 ಸೆನ್ಸ್ ಕನ್ವರ್ಷನ್ ಆಗಿದೆ. 37 ಸೆನ್ಸ್ ಇದೆ ಪಟ್ಟಾ ಜಾಗ, 37 ಸೆನ್ಸ್, ಅದರಲ್ಲಿ 8 ಸೆನ್ಸ್ ಕನ್ವರ್ಷನ್ ಆಗಿದೆ. 5.5 ಇಂಚಿನ ನೀರು ಸಿಕ್ಕಿದಂತಹ ಬೋರ್ವೆಲ್ ಇದೆ. 2 BHK. ನೋಡಿ, ಅಡಿಗೆ ಮನೆ ನೋಡಿ, ಬಲು ಸುಂದರವಾಗಿದೆ. ನೋಡಿ, ಅಡಿಗೆ ಮನೆ ಕೂಡ ಫರ್ನಿಶ್ಡ್ ಆಗಿದೆ. ಸಂಪೂರ್ಣ ಈ ಮನೆ ಫರ್ನಿಶ್ಡ್ ಹೊಂದಿದ್ದು 2 BHK ಇದ್ದು 2400 ಚದರ ಅಡಿ ಇದೆ. 2400 ಚದರ ಅಡಿ. ಇದರ ಒಳಗೆ ಎಲ್ಲ ಸಲಕರಣೆಗಳು ಜರ್ಮನ್ ಸ್ಟೀಲ್ ಉಪಯೋಗಿಸಲಾಗಿದೆ, ಗ್ರಾನೈಟ್ ಉಪಯೋಗಿಸಲಾಗಿದೆ. ಅದೇ ರೀತಿ ಫುಲ್ಲಿ ಫರ್ನಿಶ್ಡ್ ಹೊಂದಿದ್ದು 2 BHK, ಅದರಲ್ಲಿ ಒಂದು ಅಟ್ಯಾಚ್ಡ್, ಮತ್ತೊಂದು ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಕೂಡ ಇದೆ. 37 ಸೆನ್ಸ್ ಸ್ಥಳದಲ್ಲಿ 230 ಅಡಿಕೆ ಗಿಡಗಳು ನೂತನವಾಗಿ ಅಳವಡಿಸಲಾಗಿದೆ. 6 ತಿಂಗಳುಗಳಾಗಿವೆ. 230 ಅಡಿಕೆ ಗಿಡಗಳು ಮತ್ತು 7 ತೆಂಗಿನ ಮರಗಳು ಕೂಡ ಇವೆ. ಗಾರ್ಡನ್ ಇದೆ. ಟಾಯ್ಲೆಟ್ ಬಾತ್ರೂಮಿಗೂ ಕೂಡ ಮಾರ್ಬಲ್ಲೇ ಅಳವಡಿಸಲಾಗಿದೆ. ಟಾಯ್ಲೆಟ್ ಬಾತ್ರೂಮ್ಗಳು ಕೂಡ ಅತ್ಯಾಧುನಿಕ ರೀತಿಯಲ್ಲಿ ನಿರ್ಮಿಸಲಾಗಿದೆ. ಸಂಪೂರ್ಣ ಮನೆ ಫರ್ನಿಶ್ಡ್ ಹೊಂದಿದ್ದು 37 ಸೆನ್ಸ್ ಸ್ಥಳದಲ್ಲಿ ಇದೆ. ಪ್ರಿಯ ವೀಕ್ಷಕರೇ, ನೋಡಿ, ನೂತನವಾಗಿ ಅಳವಡಿಸಿದ ಅಡಿಕೆ ಗಿಡಗಳನ್ನು ನೋಡಿ. ಪ್ರಿಯ ವೀಕ್ಷಕರೇ, Rao's real estate agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಪ್ರೀತಿಪೂರ್ವಕ ಸುಸ್ವಾಗತ. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಅವರಿಂದಲೇ ಚಿತ್ರೀಕರಣಗೊಂಡು ಅವರಿಂದಲೇ ಮಾರಾಟಕ್ಕೆ ಬಂದಿದ್ದಿರುವಂತಹ ಈ ಮನೆಯನ್ನು ನೋಡಿ. ಮನೆಯ ಒಳಗಿನಿಂದ ಮೇಲೆ ಹೋಗಲು ಸ್ಟೆಪ್ಸ್, ಮೇಲೆ ಒಂದು ಸಣ್ಣ ಕೋಣೆ ಮಾತ್ರ ಇದ್ದು, ದೇವರ ಕೋಣೆಯನ್ನು ತಾವುಗಳು ಮನೆ ಒಳಗಿನಿಂದಲೇ ಮೇಲಿನಿಂದ ಕೂಡ ವೀಕ್ಷಿಸಲು ಸಾಧ್ಯವಿದೆ. ಮತ್ತು ಮೇಲಿನಿಂದ ದೇವರ ಕೋಣೆಗೆ ಟ್ಯಾರೆಸಿನ ಬದಲು ಆ ದೇವರ ಕೋಣೆಯ ಸ್ಥಳದಷ್ಟು ಮಾತ್ರ ಮೇಲೆ ಗ್ಲಾಸ್ ಅಳವಡಿಸಲಾಗಿದೆ. ನೋಡಿ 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 ನೋಡಿ, ಮೇಲೆ ಗ್ಲಾಸ್, ಕೆಳಗೆ ಸೀದಾ ದೇವರ ಕೋಣೆಗೆ ಬೆಳಕು. ನೋಡಿ, ಇದು ದೇವರ ಕೋಣೆ. ಈ ರೀತಿಯಲ್ಲಿ ನೂತನವಾಗಿ ನಿರ್ಮಾಣಗೊಂಡಂತಹ ಅತ್ಯುತ್ತಮ ಸಲಕರಣೆಗಳಿಂದ ನಿರ್ಮಾಣಗೊಂಡಂತಹ ಈ ಮನೆ 2400 ಚದರ ಅಡಿ ಇದೆ. ನೋಡಿ, ಮೇಲಿನಿಂದ ತಾವುಗಳು ವೀಕ್ಷಿಸಬಹುದು. ಮೂಡಬಿದಿರೆ ಕಡಲಕೆರೆ ನಿಸರ್ಗಧಾಮದಿಂದ ಕೇವಲ 2 ಕಿಲೋಮೀಟರ್ ದೂರದಲ್ಲಿದ್ದು, ಪುತ್ತಿಗೆ ಸೋಮನಾಥೇಶ್ವರ ದೇವಳಕ್ಕೆ ಅತಿ ಸಮೀಪದಲ್ಲಿದ್ದು, ಅದೇ ರೀತಿ ಒಳಮಾರ್ಗವಾಗಿ ಆಳ್ವಾಸ್ ಕಾಲೇಜಿಗೆ ಬಲು ಸಮೀಪದಲ್ಲಿ ಇರುವಂತಹ ಈ ಮನೆಯ ಕ್ರಯ ಮಾಲಕರು ಹೇಳುವಂತಹದ್ದು 1,55,00,000. 37 ಸೆನ್ಸಿನ ಸ್ಥಳಕ್ಕೇ ಇಲ್ಲಿ ಕನಿಷ್ಠ 74 ಲಕ್ಷದಷ್ಟು ಬೆಲೆ ಇದೆ. 1,55,00,000 ಹೇಳಿದ್ದರೂ ಸಣ್ಣ ಮಟ್ಟಿನ ನೆಗೋಷಿಯಬಲ್ ಇದೆ. ಅತಿ ನೂತನ ಮನೆ ನೋಡಿ, ಮೇಲ್ಭಾಗದಲ್ಲಿರುವಂಥ ಕೋಣೆ ಇಷ್ಟು ಮಾತ್ರ. ಪ್ರಿಯ ವೀಕ್ಷಕರೇ, ತಾವುಗಳು ಈ ಮನೆಯನ್ನು ಕೊಳ್ಳಲು ಬಯಸುವುದಾದಲ್ಲಿ ಅವರ ಕ್ರಯ ಗೊತ್ತಾಯಿತು. ತಮಗೆ ಮಾರಾಟಗಾರರ ನೇರ ಸಂಪರ್ಕವನ್ನು ಒದಗಿಸಲಾಗುವುದು. ನೇರ ಸಂಪರ್ಕ ಮತ್ತು ಅವರೊಂದಿಗೆ ವ್ಯವಹಾರ ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿಯವರ ವಿಶೇಷತೆ. ನೇರ ಸಂಪರ್ಕ, ನೇರ ಮಾತುಕತೆ. ತಾವುಗಳು ಕೊಳ್ಳಲು ಬಯಸುವುದಾದಲ್ಲಿ ನಮ್ಮನ್ನು ಸಂಪರ್ಕಿಸಿ. Rao's real estate agency, Moodbidri. ನಮ್ಮ ನಂಬರ 7760468394. ನಮ್ಮ ನಂಬರ 7760468394. ನಮಸ್ಕಾರಗಳು.